ನಿನ್ನೆ IAS ಅಧಿಕಾರಿ ಹೋದಂಥ ಒಂದು ಘಟನೆ ಕಂಪ್ಲೀಟ್ ಎಲ್ಲರೂ ಕೂಡ ಕಂಬನಿ ಮಿಡಿದಿದ್ದಾರೆ. ಅಪಘಾತದಲ್ಲಿ ಅಗಲಿಕೆಯಾಗಿದ್ದಂಥ IAS ಅಧಿಕಾರಿ Mahantesh bilagi ಅವರ ಅಂತಿಮ ದರ್ಶನ ಪಾರ್ಥಿವ ಶರೀರ ಇವತ್ತು ಹುಟ್ಟೂರಾದ ರಾಮದುರ್ಗಕ್ಕೆ ತಂದು ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಯಿತು. ತರುತ್ತಿದ್ದಂತೆ ಕಂಪ್ಲೀಟ್ ಪತ್ನಿ ಮತ್ತೆ ಮಗಳು ಕುಸಿದು ಬೀಳ್ತಾರೆ. ಯಾಕೆಂದ್ರೆ ಅವರ ಕುಟುಂಬಕ್ಕೆ ಒಂದು ದೊಡ್ಡ ಆಘಾತ, ಮತ್ತೆ ಇವರು ಒಂದು ದೊಡ್ಡ ಆಧಾರ ಸ್ತಂಭ ಮತ್ತೆ ಮಾದರಿಯಾಗಿದ್ದಂಥವ್ರು. ವಿದ್ಯಾರ್ಥಿಗಳು ತುಂಬಾ ಜನ ಕೂಡ ಬರ್ತಾರೆ, ಅಂತಿಮ ದರ್ಶನವನ್ನ ಪಡೆದುಕೊಳ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಕೂಡ ಬರ್ತಾರೆ. ಕಲಬುರಗಿಯಿಂದ ಅವರ ಒಂದು ಬಾಡಿಯನ್ನ ಆಂಬುಲೆನ್ಸ್ ಮೂಲಕ ರಾಮದುರ್ಗಕ್ಕೆ ತರಲಾಯಿತು. ಮಹಾಂತೇಶ್ ಅವರ ಒಂದು ದೊಡ್ಡ ಅಭಿಮಾನಿಗಳ ಬಳಗ ಎಲ್ಲರೂ ಕೂಡ ಅಪಾರ ಸಂಖ್ಯೆಯಲ್ಲಿ ಜನರು ಕೂಡ ಕಂಬನಿ ಮಿಡಿಯುತ್ತಾರೆ. ಪಟ್ಟಣದ ಪಂಚಗಟ್ಟಿ ಮಠದಲ್ಲಿ ದರ್ಶನಕ್ಕೆ ಸಾರ್ವಜನಿಕರಿಗೆ ಅವಕಾಶ ಮಾಡಲಾಯಿತು. ಜಿಲ್ಲಾಧಿಕಾರಿ, ಪೊಲೀಸ್ ಅಧಿಕಾರಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು, ರಾಜಕೀಯದವರೆಲ್ಲರೂ ಕೂಡ ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ. ಇನ್ನು ಕುಟುಂಬಸ್ಥರ ಆಕ್ರಂದನ ಅಂತೂ ತುಂಬಾನೇ ಮುಗಿಲು ಮುಟ್ಟಿತ್ತು. ಫ್ಯಾಮಿಲಿಗೆ ದುಃಖವನ್ನ ತಡ್ಕೊಳಕ್ ಆಗ್ತಾ ಇಲ್ಲ. ಅವರ ಫ್ಯಾಮಿಲಿಯನ್ನ ಕಂಪ್ಲೀಟ್ ಆಗಿ ಸಮಾಧಾನ ಮಾಡೋದು ಒಂದು ದೊಡ್ಡ ಟಾಸ್ಕ್ ಆಗಿತ್ತು. ಈ ರೀತಿ ಅದ್ಭುತವಾದಂತ IAS ಅಧಿಕಾರಿಯನ್ನ ನಾವು ಕಳ್ಕೋತೇವೆ ಅಂತ ಕನ್ಸ್ ಮನಸ್ಸಿನಲ್ಲೂ ಕೂಡ ಅಂದ್ಕೊಂಡಿರ್ಲಿಲ್ಲ. ಇವರ ಜೊತೆಗೆ ಇವರ ಸಹೋದರರು ಕೂಡ ಹೋಗ್ತಾರೆ. ಆದ್ರೆ ಡ್ರೈವರ್ ಸದ್ಯಕ್ಕೆ ಔಟ್ ಆಫ್ ಡೇಂಜರ್ ಅಂತ ಡಾಕ್ಟರ್ ತಿಳಿಸಿದ್ದಾರೆ. ಬೈಕ್ ಸವಾರನ ಒಂದು ಎಡವಟ್ಟಿನಿಂದಾಗಿ ನೋಡಿ, ಇನೋವಾ ಕಾರ್ನಲ್ಲಿದ್ದಂತಹ IAS ಅಧಿಕಾರಿ ಜೊತೆಗೆ ಸಂಬಂಧಿಕರು ಕೂಡ ಹೋಗಿದ್ದಾರೆ.